i ನಮಸ್ಕಾರ ಸ್ವಾಮಿಗಳು ನಮಗೊಂದು ಪ್ರಶ್ನೆ ಇದೆ ಏನಂದರೆ ಈಗ ಒಬ್ರ ಹತ್ರ ಅನೇಕ ಗುರುಗಳತ್ರ ದೀಕ್ಷೆ ತೊಗೊಂಡಿರ್ತಾರೆ ಮತ್ತು ನಮ್ಮ ಹತ್ರ ಬಂದು ದೀಕ್ಷೆ ಬೇಕು ಅಂತ ಬರ್ತಾರೆ ಹೌದಾ ಒಬ್ರ ಹತ್ರ ತಗೊಂಡ್ಮೇಲೆ ಇನ್ನೊಬ್ರ ಹತ್ರ ತಗೊಂಡು ಎಷ್ಟೊಂದು ಇದು ಪರಿಣಾಮಕಾರಿ ಅಥವಾ ಶ್ರೇಷ್ಠ ಅದ್ರ ಅನುಕೂಲ ಏನು ಅನಾನುಕೂಲ ಏನು ಸ್ವಲ್ಪ ಹೇಳಿ ಈಗ ಒಂದು ಕಡೆ ದೀಕ್ಷೆ ತೊಗೊಂಡಿರ್ತಾರ ಅಂತಂದ್ಮ್ಯಾಗ ಹ್ಞೂ ಮತ್ತೊಂದು ಕಡೆ ದೀಕ್ಷೆ ತೊಗೊಳ್ಬಾರ್ದು ಅಕಸ್ಮಾತ್ ತಗೊಳ್ಳೋ ಸಂದರ್ಭ ಬಂದ್ರೆ ಆ ದೀಕ್ಷೆ ತಗೊಳ್ಳುವಂಥ ಒಂದು ಊರ್ಜಾ ಏನಿರ್ತೈತಿ ಅದು ಎಷ್ಟಿತ್ತು ಇದು ಎಷ್ಟೈತಿ ಅನ್ನೋದು ತೂಕ ಮಾಡಿ ಅಳಿವು ಶಕ್ತಿ ಇದ್ದವ್ರೆ ನಡೆಯುತ್ತಾ ಅದನ್ನ ತೂಕ ಮಾಡಿ ಅಳಿವು ಶಕ್ತಿ ಇದ್ದವ್ರೆ ನಡೆಯುತ್ತಾ ಮುಂಚೆ ಮಾಡಿದಂಥ ಸಾಧನೆ ಪರಿಪೂರ್ಣ ಮಾಡಿ ಮುಗಿಸಿ ಅದರೊಳಗೆ ಅನುಭವ ತೊಗೊಂಡಿರ್ಬೇಕು ಅದಕ್ಕಿಂತ ಇನ್ನೂ ಹೆಚ್ಚಿನ ಅನುಭವ ತೊಗೊತೀನಿ ಅಥವಾ ಅದಕ್ಕಿಂತ ಇನ್ನೂ ಎತ್ತರ ಮಟ್ಟದ ದಾರಿ ಏನಾದ್ರು ನಾನು ಹೋಗ್ತೀನಿ ಅಂದಾಗ ಮತ್ತೊಬ್ಬರ ಹತ್ರ ಹೋಗ್ಬೋದು ಅದನ್ನು ಮಾಡಿಲ್ಲ ಇದನ್ನು ಮಾಡಿಲ್ಲ ಹತ್ರ ಮತಬ್ರಹತ್ರ ಮಾಡಿಲ್ಲ ಅಂದಾಗ ಅದನ್ನು ತೊಗೊಳೋದ್ರಾಗ ಏನು ಎಲ್ಲ ಗುರುದ್ರೋಹ ಆಕೈತದ ನಮ್ಮಲ್ಲಿ ಯಾರು ದೀಕ್ಷಕ್ ಬರ್ತಾರ ಅಂತಂದ್ರೆ ಅವ್ರು ಯಾರಲ್ಲಿ ತಗೊಂಡಿರಬಾರದು ಮತ್ತು ನಮ್ಮ ಹತ್ರ ತಗೊಂಡ್ನತ್ರ ಇನ್ಯಾರಲ್ಲಿ ಅದು ಅದೇನಕೈತಿ ಅಂದ್ರೆ ಒಬ್ಬರು ಯಾವುದೋ ಗುರುಗಳು ಇರ್ಲಿ ಎಂಥವ್ರ ಇರ್ಲಿ ಅವರು ಅವ್ರ ಹತ್ರ ಮಂತ್ರ ದೀಕ್ಷೆನೋ ಅಥವಾ ಇನ್ಯಾವುದೋ ಮತದ ತಗೊಂಡಾರ ಅಂತಂದ್ರೆ ಅವ್ರು ಇವ್ರು ಯೋಗ್ಯತೆ ನೋಡೋಕೆ ಕೊಟ್ಟಿರ್ತಾರೆ ಇಲ್ಲ ನಾ ಆ ಸಂಪ್ರದಾಯದ ದೀಕ್ಷೆ ತಗೊಂಡಿನಿ ಅಂದರೂ ಸಹಿತ ಕೆಲವು ವಿಶೇಷ ಸಂದರ್ಭದೊಳಗೆ ಎಲ್ಲ ಸಂದರ್ಭನೂ ಅಲ್ಲ ಕೆಲವು ವಿಶೇಷ ಸಂದರ್ಭದೊಳಗೆ ಮತ್ತೊಂದು ಸಂಪ್ರದಾಯದವರು ಅಥವಾ ಅದಕ್ಕಿಂತ ಮೇಲ್ಪಟ್ಟ ಒಂದು ಗುರುವರ್ಗದವ್ರ ಹತ್ರ ದೀಕ್ಷೆ ತೊಗೊಳ್ಳೋ ಪ್ರಸಂಗ ಬರ್ತೈತೆ ಅದು ವಿಶೇಷ ಸಂದರ್ಭದೊಳಗೆ ಅಂತಂದ್ರೆ ಅದನ್ನು ಅರ್ಥ ಮಾಡ್ಕೋಬೇಕು ಎಲ್ಲರೂ ಹಂಗೆ ಮಾಡಕ್ಕೆ ಬರೋಂಗಿಲ್ಲ ಇವ್ರಿಗೆ ಆ ಧರ್ಮ ಸೂಕ್ಷ್ಮವನ್ನು ಸರಿಯಾಗಿ ಅರ್ಥ ಮಾಡಿ ಎಳೆದು ನೋಡುವಷ್ಟು ಬುದ್ಧಿಶಕ್ತಿ ಅಷ್ಟೊಂದು ಬಲ ಇದ್ದವನಿಗೆ ಮಾತ್ರ ಹಾಗೈತಿ ಅದನ್ನು ಬದಲಾವಣೆ ಮಾಡೋಕ್ಕೆ ಬರ್ತೈತಿ ಅದ್ರದ ನಿರ್ಣಯ ಮಾಡುವಂಥ ದ ಒಂದು ತಾಕತ್ತಿಲ್ಲ ಅಂದಾಗ ನಾವೇನೈತಿ ಅದನ್ನು ಬದಲಾವಣೆ ಮಾಡಬಾರ್ದು ಏನು ಕೊಟ್ಟರೆ ಅದ್ರಾಗ ಹೋಗ್ಬೇಕು ಗುರುವನ್ನ ಯಾವಾಗ ಬಿಡಬೇಕು ಅಂತಂದ್ರೆ ನ್ಯಾಯಾನ್ಯಾಯದ ವಿಚಾರಣೆ ವಿವೇಚನೆ ಶಕ್ತಿ ಅವನು ಕಳ್ಕೊಂಡಾಗ ಧರ್ಮದ ಜ್ಞಾನದಿಂದ ಅವನು ಬಿದ್ದೋದಾಗ ಅಥವಾ ಅವನ ಪಥಭ್ರಷ್ಟಾದಾಗ ಅಥವಾ ಅವನು ಹಾಳಾದಾಗ ಅಥವಾ ದಾರಿ ತೋರ್ಸಕ್ ಆಗದೇ ಇರುವಂಥ ಪರಿಸ್ಥಿತಿ ಬಂದಿರುತ್ತೆ ಕೆಲವೊಬ್ಬರಿಗೆ ಗುರುಗಳಿಗೆ ಅಂಥ ಪ್ರಸಂಗ ಬಂದಾಗ ಬೇರೆ ಗುರು ಸಂಪ್ರದಾಯದವ್ರ ಹತ್ರ ನಾವು ಮಾರ್ಗದರ್ಶನಕ್ಕಾಗಿ ಹೋಗ್ಬೋದು ಅದೇನು ತಪ್ಪಿಲ್ಲ ಆದ್ರೆ ಇವು ಯಾವ ಹಾಗೇ ಇಲ್ಲ ಅಂತಂದಾಗ ನಾವು ಮತ ಹತ್ರ ಹೋಗಿ ದೀಕ್ಷೆ ತೊಗೊಳೋದು ಅದು ಏನಪ್ಪ ಇಲ್ಲ ತಗೋಬಾರ್ದಂಗೆ ಹಂಗ ದೀಕ್ಷಾ ನ ಈ ಮಾಡ್ತಾರೆ ಅಂದ್ರೆ ಅವ್ರ ಗುರುಗಳು ಇರ್ತಾರೊಬ್ರಿಗೆ ಆ ಗುರುಗಳತ್ರ ತೊಗೊಂಡಿರ್ತಾರ ಆ ಗುರುಗಳ ಹತ್ರ ಗುರುಗಳತ್ರ ತೊಗೊಂಡ್ ಇನ್ನೊಬ್ಬನ ಕಾಣ ದೀಕ್ಷೆ ಕೊಡ ಅಂದ್ರೆ ಅವ್ರಲ್ಲಿ ಹೋಗಿ ಅಲ್ಲಿ ತಗೊಂತಾರ ಮತ್ತೊಬ್ಬ ಮತ್ತೊಬ್ಬ ಯಾವ ದೀಕ್ಷೆ ಕೊಡೋದ್ನಪ್ಪ ಅಲ್ಲಿ ತಗೊಂತಾರ ಇದೇನ ದೀಕ್ಷಾ ಅಂದ್ರ ಏನ ಇದೇನು ಹುಡುಗರು ಆಟ ಅಲ್ಲ ಅಂದ್ರೆ ಇದರ ಅರ್ಥ ಏನಂತಂದ್ರೆ ಅವರು ತಮ್ಮ ಮೊದ್ಲಿನ ಗುರುಗಳ ಮೇಲೆ ನಂಬಿಕಿ ಇಲ್ಲ ಅಂತ ಅರ್ಥ ಆಗತ್ತ ನಂಬಿಕೆ ಇತ್ತಂದ್ರ ಇನ್ನೊಬ್ಬ ಗುರುವಿನ ಹತ್ರ ದೀಕ್ಷೆ ಕೇಳಲ್ಲ ಅವರು ಸಲಹೆ ಸೂಚನೆ ಕೇಳ್ತಾರ ಯಾಕದಿಂದ ಅದನ್ನು ಕೇಳಬಾರ್ದು ಯಾಕಂದ್ರೆ ಮೊದಲು ಗುರುಗಳು ಇಲ್ಲಿಗ ನೀ ದೀಕ್ಷೆ ಎಲ್ಲಿ ತಗೊಂಡೆ ಅಲ್ಲಿ ಹೋಗಿ ಅವ್ರನ್ನ ಕೇಳ ಆದ್ರೆ ಅಲ್ಲಿ ದೀಕ್ಷೆ ತೊಗೊಂಡು ಅದರ ದಾರಿ ನಮ್ಮತ್ರ ಬಂದು ಕೇಳುವಂಗಿಲ್ಲ ಇಲ್ಲಿ ನಾವು ಯಾರಿಗೆ ಕೊಟ್ಟಿರ್ತೀವೋ ಅವ್ರು ಬಂದು ನಮ್ಮನ್ನ ಕೇಳಿ ಈಗ ಒಬ್ರ ಹತ್ರ ದೀಕ್ಷಾ ತೊಗೊಂಡು ಮತ್ತೊಬ್ರು ಹತ್ರ ದೀಕ್ಷಾ ತಗೊಳ್ಳುವಂತ ಪರಿಸ್ಥಿತಿ ಏನಾಕತ್ತೆ ಅಂದ್ರೆ ಇತ್ತಾಗನು ಅವ್ನು ದ್ರೋಹಿ ಹಾಕನ ಗುರುದ್ರೋಹಿ ಹಾಕನ ಅತ್ತಾಗನು ಗುರುದ್ರೋಹಿ ಹಾಕನಾ ಇವ್ರಿಗೆ ಸೀದಾ ನರಕನ ಗತಿ ಇದು ಏನು ಮತ್ತೊಂದು ಗುರುವಿನ ಹತ್ರ ದೀಕ್ಷಾ ಹುಡ್ಕಾಕ್ ಹೊಂಟಾರ ಅಂದ್ರೆ ಮೊದ್ಲಿನ ಗುರು ಮ್ಯಾಗ ಗುರುವಿನ ಮ್ಯಾಗ ನಂಬಿ ಇಲ್ಲ ಅವ್ರ ಮ್ಯಾಗ ನಂಬಿ ಅದ್ರ ಮತ್ತೊಬ್ಬರ ಹುಡುಕ್ತಾರೆ ಇವರು ಹೌದು ಹೌದಾ ಮತ್ತೆ ಹಿಂಗಿದ್ದು ಏನಂದ್ರೆ ಒಂದು ಮಾತು ನೋಡು ಒಂದು ವಚನದೊಳಗೆ ಬರ್ತಲ್ಲ ಕೊಟ್ಟು ಕುದುರೆ ಏರಾಕ್ ಬರ್ದಾವ ಮತ್ತೊಂದು ಕುದುರೆ ಹಿಡ್ಕೊಂಡು ಹಾಕೊಳ್ಳೋದ್ ಮತ್ತೆ ಸರಿಯಲ್ಲ ಇನ್ನೊಂದು ಕುದುರೆ ನೋಡೋಣ ಅಂತೇಳಿ ತಡಿ ಹಿಡ್ಕೊಂಡು ಅಡ್ಡಾಡ್ತಿರ್ತಾರಲ್ಲ ತರಲ್ಲ ಹಾಂಗಾ ಏನಪ್ಪ ಕುದುರೆ ಸವಾರ ಅಂತೂ ಅಲ್ಲ ಅಲ್ಲಿ ಏನ್ ಸೂರ್ತನ ತೋರ್ಸುದು ಇಲ್ಲಿಂದ ಬಂತು ಅದಕ್ಕ ಇವರು ಯಾರ್ಯಾರ ದೀಕ್ಷಾ ಕೊಡ್ತಾರ ಹಾಗ ಅವ್ರಾಗ ತಗೊಂತನ ಇವ್ರು ಅಷ್ಟ ಹೊರತ ಇವ್ರ ಯಾರಿಗೆ ನಿಯತ್ತಾಗಿರೋದಿಲ್ಲ ಕುಣ್ಯಾಕ್ ಬಲಾರ ನೆಲ ಸೋಟ ಐಟ ಅಂತಂಗ ಅದರ ಸಲುವಾಗಿ ಹಂಗತ್ತಿ ಒಂದು ಮಾಡ್ಕೊಂಡ ಮ್ಯಾಗ ಮತ್ತೊಬ್ಬ ಗುರುನ್ ಮಾಡ್ಕೋಬಾರದು ಅಕಸ್ಮಾತ್ ಮಾಡ್ಕೊಳ್ಳೋ ಸಂದರ್ಭ ಬಂದ್ರೆ ಈಗ ಮುಂಚೆ ಹೇಳಿಂದಲಾ ಆ ಇದ್ರೆ ಮಾಡ್ಕೋಬಹುದು ಹಂಗಿದ್ರೆ ಮಾಡ್ಬೋದು ಹಂಗೇನು ಎಲ್ಲ ಅವ್ರು ಸರಿಯಾಗಿ ಅದಾರ ಕರೆಕ್ಟ್ ಆಗಿ ಹೋಗ್ಯಾರ ಅಂದ್ರೆ ಮಾಡಬಾರ್ದು ತಪ್ಪಾಗುತ್ತೆ ಹ್ಮ್ ಇದ ಸಮರ್ಥ ರಾಮದಾಸ್ ಶಿವಾಜಿ ಗುರುಗಳಲ್ಲ ಹೌದು ಅಲ್ಲಿ ಮತ್ತು ರಾಜಗುರುಗಳು ಅಂದ್ರೆ ರಾಜ ವೈಭವ ಇದ್ದ ಇರತ್ತ ಶಿವಾಜಿ ಮತ್ತ ಗುರುಗಳು ಗುರುಗಳ ಮಾಡ್ಕೊಂಬಿಟ್ಟ ರಾಮದಾಸ್ನ ಅದನ್ನ ನೋಡಿ ಅವ್ರ ವೈಭವ ನೋಡಿ ಒಬ್ಬ ಅವನ ಬಂದ ಬಂದ ಏನೈತಿ ಹಿಂಗ ನನಗೆ ನೀವು ಉಪದೇಶ ಕೊಡ್ರಿ ಅಂದ ಉಪದೇಶ ಕೊಡ್ರಿ ಅಂದಾಗ ಏನಂದ್ರೆ ಎಲ್ಲಾರು ತೊಗೊಂಡೇನ್ ಏನು ಅಂದ್ರು ಅಂದರು ನಂದ ಮತ್ತು ಅದನ್ನ ಮಾಡ್ಬೇಕು ಇಲ್ಲ ಯಾಕೆ ಬಂದಿ ಅವರು ಅವ್ರು ಇಲ್ಲ ನನಗೆ ಅವ್ರ ದೀಕ್ಷೆ ಯಾಕೋ ಮನ್ಸಿಗೆ ಬಂದಲ್ಲ ನಿಮ್ಮಲ್ಲಿ ತೊಗೋಬೇಕಂತ ಮಾಡಿನಿ ಹಾಗಾದ್ರೆ ಅವ್ರು ಯಾವ ಮಂತ್ರ ಉಪದೇಶ ಮಾಡ್ಯಾರ ಆ ಮಂತ್ರನ ಅವ್ರಿಗೆ ಬಾ ಹ್ಞೂ ಹ್ಯಾಂಗೆ ಕೊಡ್ಬೇಕು ಅಂದ ಮಂತ್ರನ ಏನಪ್ಪ ಅನ್ಕೊಂತ ಬಂದಿ ಇಲ್ಲಿ ಇಲ್ಲಿ ತನಕ ಕಿವ್ಯಾಂಕ ಮಂತ್ರ ಹೇಳಿಕೊತ ಬಂದಿ ನಿನಗೇನೋ ಆಗೈತೋ ಆಗಿಲ್ಲ ಗೊತ್ತಿಲ್ಲ ಆ ಮಂತ್ರ ಅಂದಿಯಲ್ಲ ಯಾವ ಅಂದಿ ಆ ಬಾಯ ನೀರು ಹಾಕ್ಕೊಂಡು ಎಲ್ಲರ ಹುಗಳು ಹುಗಳಿಗೆ ಅದನ್ನ ದಕ್ಷೆ ಹಾಳು ಕೊಟ್ಟಂಗೆ ಆಗತ್ತಾ ಆಮ್ಯಾಗ ಬಾಯಿ ಇಲ್ಲಿ ಇಲ್ಲಿ ಇವ ಏನು ಮಾಡಿದೆ ಆ ಗುರುಗಳ ಹತ್ರ ಹೋಗಿ ಹೇಳಿದೆ ನಿಮ್ಮ ದಕ್ಷೆ ನಾನು ಬೇಡ ನಾನು ಸಮರ್ಥ ಸಮರ್ಥರ ಅಂದ ಸರ್ದ ಅವ್ರು ಏನಂದ್ರೆ ಆ ತಪ್ಪ ನಂದಂತೂ ಮಾಡಿದೆ ಎಲ್ಲ ಕಡೆಕ್ ಅವ್ರದಾರ ಮಾಡಂದ್ರೆ ಅವರು ಅಂತಂದಿಂದ ಹಿಂದಗಡೆ ಅವರು ಅದು ನೆಡಿ ಬಂದು ಒಂದು ಬಾಯ ನೀರು ಹಾಕ್ಕೊಂಡು ಒಂದು ಕಲ್ಮ್ಯಾಗ ಉಳಿದ ಅವ ಯಾವ ಮಂತ್ರ ಜಪ ಮಾಡ್ತಿದ್ದ ಆ ಮಂತ್ರದ ಅಕ್ಷರ ಆ ಕಲ್ಮೆ ಮೂಡಿದ್ವು ಇಲ್ಲಿ ಮುಡಿದವು ಆಮ್ಯಾಗ ಇಲ್ಲಿ ಬಂದ ಇಲ್ಲಿ ಬಂದ ಮೇಲೆ ನನಗೆ ದೀಕ್ಷೆ ಕೊಡ್ರಿ ಅಂದ ನಿಮ್ಮ ಗುರುಗಳಿಗೆ ದೀಕ್ಷೆ ಕೊಟ್ಟೆ ಅಂದ್ರೆ ನಾವು ಅಂದ್ರೆ ಹೆಂಗೆ ಕೊಟ್ಟೆ ಹಿಂಗೆ ಹಿಂಗೆ ಅಂದಾಗ ನಾನು ಇದನ್ನೆಲ್ಲ ಮಾಡಿದೆ ಲಾಸ್ಟ್ಗೆ ಆ ನೀರ್ ನೀವ್ ಹೇಳಿದಂಗ ಮಾಡಿ ಕಲ್ಲು ಮ್ಯಾಗ ಅಕ್ಷರ ಮೂಡಿದ್ವು ಕಲ್ಲು ಮ್ಯಾಗ ಅಕ್ಷರ ಮುಡಿದ್ವಲ್ಲ ಅಲ್ಲ ಅಂತ ಜಡ ಇರುವಂತ ಕಲ್ಲಿನ ಮ್ಯಾಗ ಆ ಮಂತ್ರದ ಅಕ್ಷರ ಮುಡೇವು ಮತ್ತೆ ಜೀವಂತ ಇರುವಂತಹ ಒಂದು ಚೈತನ್ಯ ತುಂಬ್ಕೊಂಡಿರುವಂತ ನಿನ್ನ ಮೇಲೆ ಅದರ ಪ್ರಭಾವ ಆಗಲಿಲ್ಲ ಅಂತ ಹೇಳ್ತಿ ಆ ಕಲ್ಲಿನ ಮೇಲೆ ಪ್ರಭಾವ ಆತ ನಿನ್ನ ಮ್ಯಾಗ ಪ್ರಭಾವ ಆಗಲಿಲ್ಲ ಅದು ಆಗಲಿಲ್ಲ ಅಂದ ಮ್ಯಾಗ ಕಲ್ಲಿನ ಕಡಿ ನೀನು ಇಲ್ಲ ಅಷ್ಟಿಗೆ ನೀನು ಏನಪ್ಪಾ ಅಂದ್ರೆ ನನ್ನ ಹತ್ರ ದೀಕ್ಷೆ ತಗೊಳಕು ಯೋಗ್ಯ ಅಲ್ಲ ಅದ್ರ ಸಲ ನೀ ಏನ್ ಮಾಡ್ಬೇಕು ನಮ್ಮಲ್ಲಿ ನಿಲ್ಲನೂ ಬೇಡ ನಾವು ದೀಕ್ಷಾನು ಕೊಡಂಗಿಲ್ಲ ಅಂತ ಹೇಳಿ ಬೇರೆ ಕಳಿಸ್ಬಿಟ್ರ ಹೆಂಗಿರ್ತದ ದೀಕ್ಷಾಕ್ ಸಂಬಂಧಪಟ್ಟಂತ ವಿಚಾರ ಇವೆಲ್ಲ ಹಿಂಗ್ ಬರ್ತಾವೆ ಅದಕ್ಕೆ ಒಬ್ಬ ಗುರುಗಳ ಹತ್ರ ದೀಕ್ಷೆ ತಗೊಂಡ ಮೇಲೆ ಮತ್ತೊಬ್ಬ ಗುರುಗಳ ಹತ್ರ ಹೋಗದೆ ಇರೋದು ಒಳ್ಳೆಯದು ದೀಕ್ಷಾ ಅನ್ನುವಂಥದನ್ನ ನಾ ಎಲ್ಲಿ ತಗೋಬೇಕು ದೀಕ್ಷಾ ಅನ್ನುವಂಥದ್ದನ್ನು ಎಲ್ಲಿ ತಗೋಬೇಕು ಅಂತಂದ್ರೆ ಸಂದರ್ಭ ಇದು ಗುರು ಗುರುಗಳು ಏನಪ್ಪಾ ಅಂದ್ರೆ ಅದ್ರೊಳಗೆ ಗುರುಗಳೊಳಗೆ ಪ್ರಕಾರ ಬರ್ತಾವೆ ವಿದ್ಯಾ ಗುರು ಬೇರೆ ಸಿದ್ಧಿ ಗುರು ಬೇರೆ ಬುದ್ಧಿ ಗುರು ಬೇರೆ ಮೋಕ್ಷ ಗುರು ಬೇರೆ ದೀಕ್ಷಾ ಗುರು ಬೇರೆ ಅದ್ರಾಗ ವಿಶೇಷ ಬರೋದೇ ದೀಕ್ಷಾ ಗುರು ಮತ್ತೆ ಮೋಕ್ಷ ಗುರು ದೀಕ್ಷಾ ಗುರುಗಳು ಎಲ್ಲರಿಗೂ ಮೋಕ್ಷ ಗುರು ಎಲ್ಲರಿಗೂ ಸಿಗಂಗಿಲ್ಲ ಈ ಕೆಲವರು ಅಲ್ಲೇ ಇಲ್ಲೇ ತೊಗೊಂಡ್ರಲ್ಲಿ ಇವರೆಲ್ಲ ಅವರೆಲ್ಲ ದೀಕ್ಷಾ ಗುರುಗಳು ಮೋಕ್ಷ ಗುರುಗಳು ಅಲ್ಲವರು ಗುರು ಬೇರೆ ಮೋಕ್ಷಗುರು ಮೋಕ್ಷ ಗುರು ಅವ್ರು ಮೋಕ್ಷ ಗುರು ಮೋಕ್ಷ ಕಳ್ಸೋ ಶಕ್ತಿ ಇರ್ತಾವ ಮೋಕ್ಷ ಮಾರ್ಗ ಸೀದಾ ಕೊಡ್ತಾನ ದೀಕ್ಷಾ ಗುರು ಅಂದ್ರೆ ಅವ್ನ ಕಾಳಿಗೆ ಯಾವುದೋ ಒಂದು ಲಿಂಗ ಕಟ್ಟಿ ಒಂದು ಮಣಿ ಜಪ್ ಮಣಿ ಕೊಟ್ಟು ನಡಿ ಮಾಡಿದ ಅಂತ ಹೇಳ್ತಾನ ಇದು ದೀಕ್ಷಾ ಗುರು ಇದು ಮೋಕ್ಷಗುರು ಅದು ಅದು ಅಲ್ಲ ಹೆಂಗನ ನಾ ಹೇಳ್ತೇನೆ ಗೊತ್ತದು ಅದ್ರಾಗ ವಿದ್ಯಾ ಗುರು ಬೇರೆ ಬುದ್ಧಿ ಗುರು ಬೇರೆ ಗುರು ಬೇರೆ ಹಿಂಗೆ ಗುರು ಒಳಗ ಬರ್ತಾವು ಈ ಗುರುಗಳೊಳಗೆ ಇನ್ನೂ ಪ್ರಕಾರ ಅದ ಕೆಲವು ಎಲ್ಲ ಅವನ ಎಲ್ಲವನ್ನ ಹೋಗಿ ಬರಲ್ಲ ಈಗ ಸದ್ಯಕ್ಕೆ ಇಷ್ಟ ಸಾಕ ಇಲ್ಲಿ ಏನಾಕೈತಿ ಅಂದ್ರೆ ನಮ್ಗೆ ವಿದ್ಯಾಗುರು ಅಂತವ್ರು ಯಾರು ಇರ್ತಾರಲ್ಲ ಅವರಲ್ಲಿ ನಾವು ವಿದ್ಯಾನ ಸಾಯಿಬಾರ ವಿದ್ಯೆ ತೊಗೊಳ್ಳಿ ಅದು ಮೋಕ್ಷ ವಿದ್ಯೆ ಅಲ್ಲವು ಬೇರೆ ಬೇರೆ ಸೈಡ್ ಕೆಲವೊಂದು ವಿದ್ಯೆಗಳನ್ನು ಕೊಟ್ಟಿರ್ತಾರಲ್ಲ ಹಿಂಗಾಗಿ ಅಂತಲ್ಲಿ ಏನಾಯ್ತು ವಿದ್ಯಾ ಗುರುಗಳನ್ನ ಬೇಕಾದ್ರೆ ಇನ್ನೂ ನೂರು ಮಾಡ್ಕೊಳಕ್ ನಡೀತಾ ಮೋಕ್ಷ ಗುರು ಒಬ್ಬನ ಆಗ್ಬೇಕು ಸಿದ್ಧಿ ಕೊಡುವಂಥ ಗುರುಗಳು ಇರ್ತಾರೆ ಅಂಥವ್ರು ಎಷ್ಟು ಮಂದಿ ಮಾಡ್ಕೊಂಡ್ರೆ ನಡೀತಾ ಅವ್ರನ್ನ ಸಹಿತ ನಾವು ಎಷ್ಟು ಮಂದಿ ಮಾಡ್ಕೊಂಡ್ರೆ ಸಮಸ್ಯೆ ಇಲ್ಲ ಬುದ್ಧಿ ಗುರುಗಳು ಅಂತಂದ್ರೆ ಇವ್ರಿಗೆ ಅಧ್ಯಾತ್ಮದ್ ಸರಿಯಾಗಿ ಮಾರ್ಗದರ್ಶನ ಮಾಡಿ ದಾರಿ ಹೇಳಿ ಬುದ್ಧಿ ಹೇಳಿರ್ತಾರೆ ಅವರು ಅವ್ರ ಬುದ್ಧಿ ಗುರು ಅಂತ ಅಕ್ಕಾರ ಅವನಿಗೆ ತಿಳಿಲಾರ್ದ ಅಂತ ತಿಳಿಸಿರ್ತಾರಿಲ್ಲ ತಿಳಿಲಾರದ ತಿಳಿಸಿರ್ತಾರ ಗೊತ್ತಿರಲಾರದು ಗೊತ್ತು ಮಾಡಿರ್ತಾರ ಗೊತ್ತು ಮಾಡಿರ್ತಾರಿಲ್ಲ ಗೊತ್ತು ಅವ್ರೆಲ್ಲ ಏನಕ್ಕಾರ ಅಂತ ಅಕ್ಕಾರ ಯಾರು ಮೋಕ್ಷ ಗುರು ಅಲ್ಲ ಬುದ್ಧಿ ಗುರು ಅಂತ ಅಕ್ಕಾರ ಇವನ್ ಬುದ್ಧಿಗೆ ತಿಳುವಳ್ಕೆ ಕೊಟ್ರ ಅವರು ಒಂದ ಅಕ್ಷರ ಕಲಿಸ್ತೇವನು ಗುರು ಅಂತ ಶಾಸ್ತ್ರ ಹೇಳ್ತಾವ ಮತ್ತು ಹಿಂಗೆ ಮ್ಯಾಗ ಅದನ್ನ ಇಷ್ಟೆಲ್ಲ ಅಂದ ಅಂದ್ಮ್ಯಾಗ ಅವನು ಗುರು ಲೆಕ್ಕಕ್ಕೆ ಬರ್ತಾನ ಆಮೇಲೆ ದೀಕ್ಷಾ ಗುರು ಅವ್ರಿಗೆ ದೀಕ್ಷಾ ಕೊಟ್ಟಿರ್ತಾರ ಅಷ್ಟ ಮೋಕ್ಷದ ದಾರಿ ಹಿಂಗೈತೆ ಅಂತ ಹೇಳ್ತಾರೆ ಮೋಕ್ಷದ ಪೂರ್ತಿ ದಾರಿ ಅವ್ರಿಗೆ ತೋರಿಸಿಲ್ಲ ಹಂಗ ಮೋಕ್ಷ ಗುರು ಅಂತ ಒಂದು ಲಾಸ್ಟ್ ಮನೆಗೆ ಬರ್ತಾನ ಮೋಕ್ಷ ಗುರು ಎಲ್ಲರಿಗೂ ಸಿಗಂಗಿಲ್ಲ ಮೋಕ್ಷ ಗುರು ಹೆಂಗಿರ್ತಾನಪ್ಪ ಅಂತಂದ್ರ ಸಿದ್ಧಾರುಡ್ರು ಏನಾಗಾರಲ್ಲ ಸಿದ್ಧಾರ್ ಮತ್ತೆ ನವಲ ನಾಗಲಿಂಗಪ್ಪನವರು ನಾಗಲಿಂಗಪ್ಪನವ್ರು ಇವರೇನು ಹೋಗ್ಯಾರಲ್ಲ ಆ ಸೇಮ್ ಗುರುಗಳ ಇದು ಮೋಕ್ಷ ಮೋಕ್ಷ ಗುರು ಮೋಕ್ಷ ಗುರುಗಳು ಇರ್ತಾರೆ ಸಿದ್ಧಿ ಗುರುಗಳು ಅದು ಬೇರೆ ಮತ್ತೆ ಬೇರೆ ಬೇರೆ ಬರ್ತಾವದ್ರಾಗ ಇಲ್ಲಿ ಈ ಗುರು ವರ್ಗದೊಳಗೆ ಕೆಲವೊಂದು ಪ್ರಸಂಗದೊಳಗೆ ಏನಾಕೈತಿ ಅಂತಂದ್ರೆ ಗುರುಗಳನ್ನು ಮಾಡ್ಕೊಳ್ಳುವಂಥ ಅವಶ್ಯಕತೆ ಇರಂಗಿಲ್ಲ ತಾವು ನಂಬಿದಂಥ ದೈವನ ಅದು ಸರಿಯಾಗಿ ಉಪಾಸನೆ ಮಾಡ್ಕೊಂಡು ಸರಿಯಾಗಿ ಆರಾಧನೆ ಮಾಡ್ಕೊಂಡು ಹೋದ್ರೆ ಆ ದೈವನ ಅವ್ರಿಗೆ ಗುರು ಆಗತ್ತ ಅದು ಯಾವಾಗ ಅದು ಅವ್ರು ಕೂಡ ಮಾತಾಡಕತ್ತಿದ್ಮ್ಯಾಗ ಮಾತಾಡಕತ್ತು ಅಷ್ಟು ಭಕ್ತಿಯವ್ರು ಮಾಡ್ಬೇಕಲ್ಲ ಅವಾಗ ಅದ ಗುರು ಆಗತ್ತ ಅಕಸ್ಮಾತ್ ಗುರುವಿನ ಅವಶ್ಯಕತೆ ಬಿತ್ತಪ್ಪ ಅಂದ್ರೆ ನಿನ್ನ ಗುರು ಆಗುವಂಥ ನಿಂತ ಜಾಗದಾಗ ಅದನ್ನ ಇಲ್ಲಿ ಅದನ್ನ ಹೋಗಿ ದೀಕ್ಷೆ ತಗೋ ಅಂತ ಇಲ್ಲಿ ಹೇಳುತ್ತೇವಾಗಲೇ ಅವಾಗೂ ಏನಾಯ್ತು ಇಂಥ ವ್ಯಕ್ತಿ ಬರಕತ್ತ ಆವಾಗ ನೀವು ಉಪದೇಶ ಕೊಡ್ಬೇಕಂತ ಅಲ್ಲಿ ಆದೇಶ ಆಗುತ್ತಾ ಈ ಇಷ್ಟ ದೇವತೆನೇ ಹೇಳುತ್ತೆ ಅವನು ಎಷ್ಟು ದೇವರ ಹೇಳುತ್ತಾ ಗುರು ನೋಡೋಕೆ ಅವಶ್ಯಕತೆ ಇಲ್ಲ ಅಷ್ಟು ಭಕ್ತಿ ಮಾಡಿದಾಗ ಅದು ಆಗೋದು ಇಲ್ಲೇ ಇವಗೂ ಹೇಳುತ್ತಾ ಅಲ್ಲಿ ಅಧ್ಯಕ್ಷ ಕೊಡುವಂಥ ಗುರು ಏನತ್ತ ನಾವು ಹೋಗಿ ಸ್ವಪ್ನದೊಳಗಾಗಲಿ ನಿಜವಾಗಿ ಆಗಲಿ ಹೇಳಿ ಇದನ್ನು ದಾರಿ ಕೊಟ್ಟಾಗ ಅವರು ಕೊಡ್ತಾರ ಇವರು ಹೋಗ್ತಾರ ಈ ಟೈಪ್ ಉಪದೇಶಗಳು ಹಿಂದೆ ಎಷ್ಟು ಆಗ್ಯಾವ ಆಗ್ಯಾವ ಇಲ್ಲ ನಾಮ ದೇವ್ಗ ಅದ ರೀತಿನ ದಾರಿ ಸಿಕ್ತು ನಾಮ್ ದೇವನ್ ಕೂಡ ಏನಪ್ಪ ಪಾಂಡುರಂಗ ಮಾತಾಡ್ತಿದ್ದ ಮತ್ ಇದ್ದಾಗ ನೀನು ಗುರು ಆಗುವಂತ ವ್ಯಕ್ತಿ ಇಂತಲ್ಲಿ ಇರ್ತಾನ ಇಂತ ದೇವಸ್ಥಾನದಾಗ ಇರ್ತಾನ ಅಲ್ಲಿ ಹೋಗಿ ಅವನಿಂದ ಉಪದೇಶ ತಗೋ ಅಂತಂದು ಹೇಳಿದಾಗ ಅಲ್ಲಿಗೆ ಬರ್ತಾನಿಲ್ಲ ಬಂದ್ ಅಲ್ಲಿಂದ ಉಪದೇಶ ತಗೊಂಡ್ಮ ನಾಮ್ ದೇವ ಏನಪ್ಪಾ ಭಕ್ತ ಇದ್ದಂತ ಮುಂದೆ ಯೋಗಿ ಹಾಕನ ಮತ್ತೆ ಈ ದಾರಿ ಒಳಗ ಭಕ್ತ ಬೇರೆ ಯೋಗಿ ಬೇರೆ ಇಬ್ಬರಲ್ಲಿ ಸಿದ್ಧಿ ಇರ್ತಾವ ಶಕ್ತಿ ಇಬ್ಬರಲ್ಲಿ ಇರ್ತಾ ಭಕ್ತನ ಶಕ್ತಿನ ಬೇರೆ ಯೋಗಿ ಶಕ್ತಿನ ಬೇರೆ ಭಕ್ತಂದು ಹೆಂಗಿರ್ತ ಶಕ್ತಿ ಅಂದರೆ ಅವ್ರ ಅನುಗ್ರಹ ಪಡ್ಕೊಂಡು ಅವ ಉಪಾಸನೆ ಮಾಡೋ ದೇವ್ರ ಅನುಗ್ರಹ ಪಡ್ಕೊಂಡು ಬದುಕ್ತಿರ್ತಾನೆ ಯೋಗಿ ಯಾರ ಅನುಗ್ರಹ ಪಡ್ಕೊಂಡ್ರ ಹಂಗಿಲ್ಲ ತನ್ನ ಸ್ವಂತ ಆತ್ಮಶಕ್ತಿಯನ್ನು ಉಪಯೋಗ ಮಾಡಿಕೊಂಡು ಆ ಆತ್ಮಶಕ್ತಿ ಬಲದ ಮ್ಯಾಗ ಅವನ ಸಿದ್ಧಿಗಳು ಪ್ರಕಟ ಹಾಕಿರ್ತಾವೆ ದೇವತೆಗಳಿಗೆ ಎಷ್ಟು ಶಕ್ತಿ ಇರ್ತ ಅಷ್ಟು ಶಕ್ತಿ ಯೋಗಿಗೆ ಪ್ರತಿಯೊಂದು ಆತ್ಮಕ್ಕೂ ಸಹಿತ ಶಕ್ತಿ ಹೆಚ್ಚು ಕಡಿಮೆ ಇಲ್ಲ ಒಂದ ಟೈಪ್ ಇರ್ತೈತಿ ಇವರು ಪಡ್ಕೊಳ್ಳುವಂಥ ರೀತಿ ಮ್ಯಾಗ ಏನೈತಿ ಅದು ಕಡಿಮೆ ಹೆಚ್ಚು ಆಗಿರ್ತಾವೆ ಈಗ ಅವನು ಯೋಗಿ ತನ್ನ ಒಂದು ಸಿದ್ಧಿ ಸಾಧನ ಎಲ್ಲ ಮಾಡಿಕೊಂಡು ಅವನು ಮುಟ್ಬೇಕು ಆ ಜಾಗ ಮುಟ್ಟಿದ ಮೇಲೆ ದೇವತೆಗಳಿಗೆ ಎಷ್ಟು ಶಕ್ತಿ ಇರುತ್ತೆ ಎರಡು ಶಕ್ತಿ ಇರ್ತಾವ ಎದಕ್ಕಿರ್ತಂದ್ರೆ ಅವನು ತನ್ನ ಮೂಲ ರೂಪಕ್ಕೆ ಹೋಗಿ ಈಗ ಹ್ಞೂ ಅದಕ್ಕೆ ಆ ತಾಕತ್ತು ಬರಬೇಕು ಸಾಮಾನ್ಯ ಮನುಷ್ಯ ಇದ್ದಾವ ಇಲ್ಲೇ ಸಾಮಾನ್ಯವಾಗಿರ್ತಾನ ಅವನು ಮುಖ್ಯಮಂತ್ರಿ ಸ್ಥಾನಕ್ಕೆ ಹೋದಂದ್ರೆ ಮುಖ್ಯಮಂತ್ರಿ ಏನು ಪವರ್ ಇರ್ತಾವೆ ಆ ಪವರೆಲ್ಲ ಅವ್ ಇರ್ತಾವ ಅವನು ಆ ಸ್ಥಾನ ಬಿಟ್ಟು ಅಂದ್ರೆ ಆ ಪವರ್ ಹೋದವು ಹಂಗ ಅವನು ತನ್ನ ಮೂಲ ಸ್ಥಾನಕ್ಕೆ ಹೋಗಿ ಕುಂತ್ಕೊಂಡ ಅಂದ್ರ ಆ ಶಕ್ತಿ ಅಲ್ಲಿ ಆ ಜಾಗದಾಗ ಇದ್ದಾಗ ನಾವು ಊಸ ಬಿಡ್ತಾವ್ ಬಂದ ಸಾಮಾನ್ಯ ಮನುಷ್ಯ ಆಗಿರ್ತಾನ ಹೆಂಗೈತಿ ಇನ್ನು ಬೆಳೆಸುವಂತವ್ ವಿಡಿಯೋ ಬೆಳೀತದ ಇಟ್ ಸಾಕು